ಎನ್ನ ಸೀಕು ಪೂರ ನಿಕ್ಕುಪ್ಪಾಡು, ನಿನ್ನ ಮರ್ದು ಪೂರ ಎಂಕುಪ್ಪಾಡು. ಈ ಪಾತೆರ ಕೇನೆರ ತಿಕ್ಕುನಿ ಆಟಿ ಅಮಾಸೆದಾನಿ ಅಂದ್. ಆಟಿ ಜದ್ರದ ತಿಂಗಳು, ವಿಷಮದ ತಿಂಗಳು, ಕಷ್ಟದ ತಿಂಗಳು, ಸೀಕದ ತಿಂಗಳು. ಇಡೀ ವರ್ಷಗಾಪುನಂಚಿನ ಸೀಕಿಗೆ ಉಪ್ಪುನ ಮರ್ದು ಪುನಿ ತುಳುವೇರ್ನ ಪ್ರಕಾರ ಆಟಿದ ಪಾಲೆದ ಮರಟ್. ಈ ಕುಲೆಕುಲು ದೇವೆರ್ ಗಟ್ಟಗ ಪೋತಿನ ಕಾಲಗು ಭೂಮಿಗೆ ಜತ್ತದು ಬರ್ಪೆರ್ಗೆ. ಅಪಗ ಕುಲೆಕುಲು ಪೂರ ಬತ್ತದ ಸೇರದು ಉಂತುನ ಜಾಗೆ ಪಾಲೆದ ಮರ. ಆ ಪಾಲೆದ ಮರತ ಕಡೆ ಪೊರ್ತುಡು ಅತ್ತಾಂದಿನ ಪೊರ್ತುಡು ಪೋಯರ ಬಲ್ಲಿಂದು ಪನ್ಪುನವು ಈ ಕಾರಣ. ಬೊಕ್ಕ ಈ ಭೂಮಿದ ಉಲಯಿ ಪೋತಿನಂಚಿನ ಬಲೀಂದ್ರೆ ಮೂಜಿ ಸಲ ಮಾತ್ರ ಪಿರ ತುಳುನಾಡುಗು ತೂಯರ ಬರ್ಪೆಗೆ. ಒಂಜಿ ತುಳುವೆರ್ನ ಬೊಂತೆಲು ಪನ್ಪುನಂಚಿನ ತಿಂಗೊಲುಡು ಬರ್ಪುನ ಕೊಡಿ ಪರ್ಬ, ಅರ್ಥಾತ್ ದೀಪಾವಳಿ ತುಡರ ಪರ್ಬದ ಪೊರ್ತುಡು. ಬೊಕ್ಕೊಂಜಿ ಸೋಣದ ಸಂಕ್ರಾಂತಿ, ಬೊಕ್ಕೊಂಜಿ ಆಟಿದ ಅಮಾಸೆ. ಈ ಮೂಜಿ ದಿನೊಟು ಮಾತ್ರ ಈ ಬಲೀಂದ್ರೆ ಬರ್ಪೆಗೆ. ಬಲೀಂದ್ರ ಬತ್ತಿನೇ ಉಪ್ಪುನಲ್ಲ ಇದುವೇ ಪಾಲೆದ ಮರಟ್. ಬೊಕ್ಕ ಆಟಿ ಕಳಂಜೆನ ಮಾತ ಶಕ್ತಿ ಸಂಪತ್ತುಲು ಪೂರ ಈ ಮರತ್ತ ಉಲೈ ಜಿಂಜುದುಪ್ಪುಂಡು ಪನ್ಪುನ ನಂಬೋಲಿಕೆಲ ಉಂಡು. ದಾದ ಈ ಪಾಲೆದ ಮರ? ತುಳುನಾಡದ ಪ್ರಾಚೀನ ಮರಕುಲೆಡು ಒಂಜಿ ಪಾಲೆ. ಹಾಳೆ ಮರ, ಹಾಲೆ ಮರ ಪನ್ಪುನ ಪುದರುಂಡು. ಐತ ಒಂಜಿ ಗೊಂಚಲುಡು ಒಂಜಿ ತೊಟ್ಟುಡು ಏಲು ಇರೆ. ನಮ್ಮ ನಮ್ಮಡ ಒಂದೆಲಗ ಅಂದ್ ಒಂಜಿ ಪದ ನಮ್ಮ ಕೇಂದ್ರ ಒಂಜಿ ರೇಟ್ ಬರ್ಪುನಿ ನಮ್ಮ ತಿಮರೆಗ್ ಪನ್ಪ ಒಂದೆಲಗ. ಈ ಪಾಲೆದ ಮರತ್ತ ಇರೆಕ್ ಏಳೆಲಗ ಅಂದ್ ಪುದರ್, ಒಂಜೆಟ್ ಏಳು ಇರೆ. ಬೊಕ್ಕ ಇಂದೆನ ಸಂಸ್ಕೃತಡ್ ಸಪ್ತಪರ್ಣಿ ಮುರಾರಿ ಪನ್ಪುನ ಪುದರ್ಡ್ ಪೂರ ಲೇಯ್ದಿನ ಉಂಡು. ವೈಟ್ ವುಡ್ಡು ಅಂದು ಲೇಯ್ದಿನ ಉಂಡು ಇಂಗ್ಲೀಷ್ ಪಂಡ ಬೊಲ್ದು ರಸ ಬರ್ಪುನ ಹಿಡ್ದವರ ವೈಟ್ ವುಡ್. ಈ ಪಾಲೆದ ಮರ ಬಾಕಿದ ಸಮಯಡು ಭಾರಿ ಪೊರ್ಲುದ ಒಂಜಿ ಪುರ್ಪಾರ್ಲ ಉಂಡು. ಪಾಲೆದ ಪೂತ ಕಮ್ಮನೇನು ದಿಂಜ ವರ್ಣನೇನು ತುಳುನಾಡು ಮಾತ್ರ ಅತ್ತು ಮಲಯಾಳ ಪದಕುಲೇನು ಪೂರ ಕೆಂಡ ಪಾಲಪೂನೆ ಪರಿಮಳದ ಬಗ್ಗೆ ಪಾಕ ಪಂತಿನ ಉಂಡು. ಈ ಪಾಲೆದ ಮರ ಒಂಜಿ ಔಷಧೀಯ ಸಸ್ಯ. ಬಾಕಿದ ಪೊರ್ತುಡು ಐತ ರಸನ ಪರ್ಪುನಕುಲು ಎರ್ಲೈಚಿ. ಅಂಡ ಆಟಿದ ಅಮಾಸೆದಾನಿ ಈ ಪಾಲೆದ ಕೆತ್ತೆದ ಕಸಾಯ ಪರ್ಪುನ ಒಂಜಿ ಕ್ರಮ ಉಂಡು. ಬಂದುಲೆ ತುಳುವೆರು ಸೀಕ್ ಬತ್ತಿನ ಸಮಯಡು ಕಷ್ಟ ಬತ್ತಿನ ಸಮಯಡು ಐಕ್ ಪರಿಹಾರವನ್ನ ಅಕಲೇ ಕಂಡು ಪುತ್ತುವೆರು. ಆಟಿ ಕಳಂಜಲ ಐಕ್ ಪರಿಹಾರ, ಊರುಡು ಸುತ್ತಮುತ್ತ ಜಾಲದ ಬರಿಟೆ ತಿಕ್ಕುನ ತಜಂಕ್ ಕೊಡಿಪುದ ಮಾತಲ ಐಕ್ ಪರಿಹಾರ. ಐತ ಒಟ್ಟಿಗೆ ಆಟಿಡು ಬರ್ಪುನ ಅಮಾಸೆಗ್ ಪರ್ಪುನ ಪಾಲೆದ ಕೆತ್ತೆದ ಕಸಾಯಲ ಐಕ್ ಪರಿಹಾರ.
ಆಟಿದ ಅಮಾಸೆ ಅಂದ್ ಬರ್ಪುಂಡು ಗರ್ಗಂಡ ಕತ್ತಲೆದ ದಿನ. ಈ ಕೃತ್ರಿಮ ಕ್ರಿಯೆಲು ಮಾಟ ಮಂತ್ರ ಬಾನಾಮತಿ ಕ್ಷುದ್ರ ಕ್ರಿಯೆಲು ಶಕ್ತಿ ಆವಾಹನೆ ಶಕ್ತಿನ ಕಳೆಪುನಿ ಇಂಚಿಂತ ಪೂರ ಬೇಲೆಗೆ ಸ್ಮಶಾನ ಚಟುವಟಿಕೆಲೆಗೆ ಮಾತ ಪ್ರಶಸ್ತವಾಯಿನ ಕಾಲ ಇಡೀ ವರ್ಷಡು ಆಟಿ ಅಮಾಸೆ. ಅವು ಇಂಚಾಂದು ಪಂಡ ಈ ಮೆಣ್ಪು ಪುರಿ ಪಂಡ ಮಿಂಚು ಹುಳ ಅವು ಮಾತ್ರ ತೂಯರ ಸಾಧ್ಯ ಉಪ್ಪುನ ಒಂಜಿ ಬೊಳ್ಪು. ಇಜಿನ ಕರ್ಗಂಡ ಕತ್ತಲೆ ಕಾನದ ಉಲೈ ಉಪ್ಪುನ ಕತ್ತಲೆ ಲೆಕ್ಕ ಆ ಕತ್ತಲೆಡು ಇಂಚಿನ ಕ್ರಿಯೆಲು ಆಪುಂಡು. ಆಟಿ ಅಮಾಸೆದಾನಿ ಎತ್ತೋ ಸಲ ರಾತ್ರಿ ಪೊಕ್ಕಡೆ ತಿರುಗೋಡ್ಚಿಂದು ಪನ್ಪುನು ದಾಯ ಪಂಡ ಸುತ್ತಮುತ್ತ ಇಂಚಿನ ಕ್ರಿಯೆಲು ಆಪುಂಡು ಆಯ್ತ ಪ್ರಭಾವ ನಿಕ್ಕು ಬೂರು. ಈ ಮೂಜಿ ಸಾದಿ ಸೇರುನವುಲು ಆಯ್ತ ಮಾಟ ಮಂತ್ರಾದಿಲು ಆದ ಇನ್ನು ಕಳೆತ್ತದು ಪಾಡ್ದುಪ್ಪೇರು ಕುರ್ದಿ ನೀರು ಮೈತುದುಪ್ಪೇರು ಐನ್ ಕಡಪಡ ರಾತ್ರಿಡ ಕತ್ತಲೆಡ ಅವು ಕಡತ್ತದು ಪೋವು. ಐಕೋಸ್ಕರ ಈ ರಾತ್ರಿ ತಿರುಗೋಡ್ಚಿ ಆಟಿದ ಅಮಾಸೆಡು ಪಿದೈ ತಿರುಗಿರ ಬಲ್ಲಿ ಇದು ಪನ್ಪುನವು ಆ ಕಾರಣ ಒಂಜಿ ವೈಜ್ಞಾನಿಕವಾದ ಚಿಂತನೆ ಐತೆ ಪಿರವು ಉಂಡು ಪನ್ಪುನವು ತೆರಿಯುಂಡು. ಬೊಕ ಕತ್ತಲೆ ಉಪ್ಪು ನಡೆದವರ ಇಡೀ ವರ್ಷೋಡು ಅಂಚಿನ ಕತ್ತಲೆ ಉಪ್ಪುಜಿ. ಕತ್ತಲೆ ಉಪ್ಪು ನಡೆದವರ ಓಣಿ ಒರ್ಕು ದುಂಬುದ ಕಾಲಡು ಗೊತ್ತಾಪುಜಿ, ಸುದ್ದೆ ಕೆಡ್ದು ಗೊತ್ತಾಪುಜಿ, ತೋಡು ಗೊತ್ತಾಪುಜಿ, ಅಪಾಯ ಆವು ನಿಕ್ಕು ಪನ್ಪುನ ಕಾರಣ ಪಿದೈ ತಿರುಗುಡ್ಚಿ ಪನ್ಪುನು. ಇಂಚ ಆಟಿದ ಅಮಾಸೆ ಬರ್ಪುಂಡು. ಆಟಿದ ಅಮಾಸೆದ ಒಂಜಿ ದಿನ ದುಂಬು ಆ ಪಾಲೆದ ಮರತಡೆ ಪೋಪೇರು. ಎಂಚ ಇದು ಸಂಗ್ರಹ ಮಲ್ಪೇರು ಪನ್ಪುನೆ ಒಂಜಿ ಹಿನ್ನೆಲೆ ಉಂಡು ತೂಲೆ. ಅಡೆಗೆ ಪೋಪೇರು. ಪೋದು ಆ ಪಾಲೆದ ಮರನು ಗುರ್ತ ಮಲ್ಪೇರು. ಕೆಲವರು ಆ ಗುರ್ತಗೋಸ್ಕರ ಕಲ್ಲುಡು ಒಂಜಿ ಬೊಟ್ಟುದು ಬರ್ಪೇರು, ಕೆಲವರು ನೂಲು ಕಟ್ಟುದು ಬರ್ಪೇರು, ಕೆಲವು ಬರಿಟುಪ್ಪುನ ಒಂಜಿ ಗೆಲ್ಲು ನೈಕ್ ಕಟ್ಟುದು ಊರುದು ಬರ್ಪೇರು. ಮನದಾನಿ ಪುಲ್ಯಂದ ಪೊರ್ತು ನಸುಕು ಬೊಲ್ಪುಗು ಬನ್ನಗ ಮೈಂದು ಮೈಂದು ಉಪ್ಪುನಂಚಿನ ಕಣ್ಣುಗು ತೋಜಾಂದೆ ಬೇತೆ ಮರತ ಕೆತ್ತೆ ಕೆತ್ತೆರ ಬಲ್ಲಿ ನಾಡು ನಲಕಾಯರ ಬಲ್ಲಿ ಆ ಬೊಳ್ಪುದ ಸಮಯಡು ಪನ್ಪುನ ಕಾರಣವು ಇಂಚಿನ ಗುರ್ತ ಮಲ್ಪುನಿ. ಆಯ್ತಾ ಬರಿಟುಪ್ಪುನಂಚಿನ ಪಂತಿ ಪಜೀರು ಬಲ್ಲೆ ಪೊದೆಲ್ಲನ್ನು ಪೂರ ದೂರ ಮಲ್ಪುವೆರು. ಬೊಕ್ಕ ಆ ಮರಕ್ಕೊಂಜಿ ಸಂರಕ್ಷಣೆ ಪನ್ಪುನ ಕಾರಣಕ್ಕೋಸ್ಕರ ಒಂಜಿ ಮೈಪುದ ಕಡ್ಡಿ ಮೈಪುನು ಪತ್ತದು ಮರಕ್ಕೆ ಮೂಜಿ ಸಲ ಹಾಕುವೆರ್ಗೆ ಒಂಜಿ ಪೆಟ್ಟು ಕೊರ್ಪೇರು. ಬೊಕ್ಕ ಪನ್ಪೇರಿಗೆ ಎನ್ನ ಸೀಕು ಪೂರ ನಿಕ್ಕುಪಾಡು ನಿನ್ನ ಮರ್ದು ಪೂರ ಎಂಕುಪ್ಪಾಡು ಎಲ್ಲೆ ಕಾಂಡೆ ಬರ್ಪನಮ್ಮ ಅಂದ್ ಪಂಡದು ಗುರ್ತ ಮಲ್ತದು ಒಂಜಿ ರೀತಿದ ಒಂಜಿ ಹೊಂದಾಣಿಕೆ ಒಪ್ಪಂದ ಒಡಂಬಡಿಕೆ ಮಲ್ತದು ಬರ್ಪುನವು. ಮನದಾನಿ ಪುಲ್ಯಂದ ಪೊರ್ತು ಊರು ಲಕ್ಕುನ ದುಂಬು ಉರುಬಿಳಿಯ ಪೋದು. ಉರುಬಿಳಿಯ ಪಂಡ ಮೈಕ್ ದುತ್ತೈತದಂತೆ ಕುಂಟುದಂತೆ ಪೋಡು ಎಂದು ತಮಾಷೆದ ಸಂಗತಿ. ಏತೋ ಜನ ಇದನ್ನು ಎನ್ನ ಪಾತ್ರಕ್ಕೆ ಎನ್ನ ಕ್ಲೀನ ಮೋನೆಡೊಂಜಿ ತೆಲಿಕೆ ಬತ್ತುಪ್ಪು. ಅಂಡ ದಾಯೆ ಈ ಚಿಂತನೆ ಮಲ್ತದೇರು ಕಾರಣಲ್ಲೇನು ವೈಜ್ಞಾನಿಕವಾದ ನಾಡಿದ ಪತ್ತುಗ ದಾಯಪಂಡ ಇನಿ ಕಾಲೋಡು ನಮ್ಮ ಸಂಸ್ಕೃತಿನ ವೈಜ್ಞಾನಿಕವಾದ ಸಮರ್ಥನೆ ಮಲ್ಪುನ ಅಗತ್ಯತೆ ನಮ್ಮ ಉಲ್ಲ. ಓ ಅವು ವಂಚನೆ ಕೇನೇರ ಬಲ್ಲಿ ಮನಿಪದ ಕೊಲ್ಲು ಅಧಿಕ ಪ್ರಸಂಗದಾಯೆ ಎದುರು ಪಾತ್ರ ಇಂಚತ್ತು ಸಮರ್ಥನೆ ಕೊರ್ಪು ನಾವು ನಿರ್ದಿಷ್ಟ ಕರಾರು ಒಕ್ಕಾಯಿನ ಕಾರಣ ನಮ್ಮ ಕೊರುಡು.
ಎಂಚ ಬರೋಲಿ ಒಂಜಿ ದಾಯ ಉರುಬಿಳಿಯ ಪೋಂದಿತ್ತೇರು ಕಾಂಡೆದ ಪುರ್ತುಡೆಯ ಇನ್ನು ದೆಪ್ಪೋಡು ಪನ್ಪುನ ಕಾರಣ. ಮೈಟ್ ಕುಂಟು ಇಜ್ಜಾಂದೆ ಪೋಡು ದಾಯೆ ಊರು ಲಕ್ಕುನ ದುಂಬಯ ಪೋಡೈಕ್ ಕುಂಟು ಪಾಡ್ದು ಪೋಪೆ ಅಂದಾಂಡ ಎನ್ಮ ಗಂಟೆಗೆ ಲಕ್ಕದು ಪಾಲೆದ ಕೆತ್ತೇನು ಕನಪುನ ಸಾಧ್ಯತೆ ಉಪ್ಪು. ಕುಂಟು ದಾಂತೆ ಪೋಡು ಪಂಡ ಬೇ ಲೇಟಾದ ಪೋಲ ಕಡೆಸದ ಪೋಲ ಪಂಡಲ ಪೋರೆ ಸಿದ್ಧಿಜಿ ದಯೆ I mite ಕುಂಟಿಜ್ಜ ಅಂದುಳ್ಳೆ. ಐಕೋಸ್ಕರ ಊರಿಡೀ ಲಕ್ಕುನ ದುಂಬು ಅಯ್ಯ ಪೋಡು ಪನ್ಪುನ ಕಾಳಜಿ ಉಂಡೈತೆ ಪಿರವು ಐಕ್ ಮೈಕ್ ಕುಂಟಿಜ್ಜ ಅಂದೆ ಪೋಡು ದಾಯಂಚ ಮಲ್ತೇರು ಆ ಪುಲ್ಯಂದ ಪೊರ್ತುಡು ಬ್ರಹ್ಮಿ ಮೂರ್ತೊಡು ಪುಲ್ಯಂದ ಜಾವೋಡು ಪೋಂಡ ಮಾತ್ರ ಮರ್ದಗ ಫಲ. ಪತ್ತು ಗಂಟೆ ಹಿಡಿದು ಬೊಕ್ಕ ಐದು ಸಂಗ್ರಹ ಮಂತ್ ದಾಲ ಪ್ರಯೋಜನ ಇಜ್ಜಿ. ಆ ಮರ್ದದ ಫಲ ತಿಕ್ಕಡೆ ಪನ್ಪುನ ಕಾರಣಕ್ಕೋಸ್ಕರನೇ ಆಂಚಿನ ಅನಿವಾರ್ಯತೆದ ಕುಂಟುದಂತೆ ಪೋಪುನ ಪ್ರಯತ್ನ ಮಲ್ತದೆ. ರಡ್ಡನೆತ ಪಾಲೆದ ಕೆತ್ತೆನು ಕೆತ್ತದ ದೆಪ್ಪುನಗ ಐತ ರಸ ಮೈ ಕುಂಟುಗು ಬೂರ್ನ ದೆಕ್ಕಡ ಪೋಪುಜಿ. ಐಕೋಸ್ಕರ ಆ ನಿಯಮನ ಮಲ್ತದೆ. ಮೂಜಿನೆತ್ತವು ನಂಬಿಕೆದ ಮಿತ್ತು ಪುನಃ ಕಾರಣ. ಎಕಡೆಯಾನ ಪಂಡಿನ ಪ್ರಕಾರ ಆಟಿಡು ಬತ್ತಿನ ಕುಲೆ ಕುಲು ಪೂರ ಆಟಿದ ಮರಟುಪ್ಪುನು, ನಮ್ಮ ಪಾಲೆದ ಮರಟುಪ್ಪುನು. ಆ ಕುಲೆ ಕುಲೆಗ್ ಮೈಕುಂಟು ದಾಂತೆ ನಮ್ಮ ಪೋಂಡ ನಾಚಿಗೆ ಆಪುಂಡಿಗೆ ಒಂಜಿ ನಂಬೋಲಿಕೆ ನಾಚಿಗೆ ಆಪುಂಡಿಗೆ ಬೊಕ ನಮ್ಮ ಸುದ್ದಿಗೆ ಬರ್ಪುಜಿಗೆ. ದುಂಬುದ ಕತೆಕುಲನ್ನು ಪೂರ ತೂಂಡ ಕುಲೆ ಎದುರು ತಿಕ್ಕುನಾಗ ಮೈತ ಕುಂಟು ದೆತ್ತದು ಉರುಬಿಳಿಯ ಪೋತಿನ ದಿಂಜ ಕತೆಕುಲು ತುಳುವೆರಡು ಉಂಡು. ಅಂಚನೆ ನಾಚಿಗೆ ಆಪುಂಡು ದಾರ ಬಾಧೆ ಮನ್ಪುಜಿ ಪನ್ಪುನ ಕಾರಣಗ ಇದು ನಂಬಿಕೆದ ಮಿತ್ತು ಉಪ್ಪುನಂಚಿನ ಮೂಜಿ ಕಾರಣ. ಇಂಚ ಮನದಾನಿ ಪುಲ್ಯಂದ ಪೊರ್ತುಡು ಪೋಡು ಪೋದು ಅವಲೇ ಒಂಜಿ ದಿನ ದುಂಬೊಂಜಿ ಕಲ್ಲು ಇದು ಬರ್ಪೇರು ಒಂಜಿ ಕಲ್ಲು. ಈ ಪಾಲೆದ ಮರಕ್ಕಲ ಕರ್ಬಗಲ ಪರಸ್ಪರ ವಿರುದ್ಧ. ಕರ್ಬಡು ಕೆತ್ತದು ದೆಪ್ಪುನ ಇಜ್ಜಿ. ಅಂಚ ದೆತ್ತಿನ ಕರ್ಬ ತಾಗನಗ ಐತ ರಸ ರಾಸಾಯನಿಕವಾದ ಬದಲಾಪುನು ವಿಷಾಪುನ ಸಾಧ್ಯತೆ ಉಂಡುಗೆ. ಐಕೋಸ್ಕರ ತುಳಿ ಇಂಚಿನ ಕಾಲಜ್ಞಾನ ಆ ಕಾಲಡು ವಿಜ್ಞಾನ ಓದಾಂದಿನ ನಮ್ಮ ಹಿರಿಯಕ್ಲಿಗೆ ಗೊತ್ತಿತ್ತು. ಐಕೋಸ್ಕರ ಕಲ್ಲಡು ಗುದ್ದುದು ದೆಪ್ಪುವರು ಕೆತ್ತೆ ದೆಪ್ಪುನಿ ತುಲೆ. ಕನ್ನಡ ಪನ್ಪುನಾಂಡ ಹಾಲೆ ಮರದ ಚಕ್ಕೆ, ತುಳುಟು ಪನ್ಪುನಾಂಡ ಹಾಲೆ ಮರದ ಕೆತ್ತೆ. ಗೆಲ್ಲತ್ತು ತುಂಡು ಅತ್ತು ವ್ಯತ್ಯಾಸ ಉಂಟು ತುಲೆ ಕೆತ್ತೆಗುಲ ತುಂಡುಗುಲ. ಕೆತ್ತೆ ಐತ ಐತ ಪದರ ಐತ ಪೊಟರೆ ಪದರ ಒಂಜಿ ಲೇಯರ್ ಐನು ಮಾತ್ರ ದೆಪ್ಪುನಿ. ಇಡೀ ಮರನ ಕಡ್ಪುನಕ ಇಜ್ಜಿ ಪಂಡ ಐತ ಪಿರವುಲ ಒಂಜಿ ಕಾಳಜುಂಡು ತೂಲೆ. ಆ ಮರಕ್ಕೆ ಬೇನಾಯರ ಬಲ್ಲಿ ಮರಕ್ಕೆ ಬೇನಾಯರ ಬಲ್ಲಿ ಓಡೆ ಮುಟ್ಟ ಪಂಡ ದುಂಬು ಕಾಲೋಡು ಕೆತ್ತಿನವನು ಬೊಲ್ದು ಒರಿಯುಂಡು ಮೈ ಐತ ಮೈ ತೋಜುಂಡು ಅವು ನರಮಾನ್ಯನ ಚೋಲಿ ಬೋಯ್ಲಕ್ಕ. ತುಳುವೆರಗ ಐನ್ ತೂದು ಬೇಜಾರಾದು ಅವಳು ಉಪ್ಪುನಂಚಿನ ಕೆಂಪು ಮಣ್ಣು ಐಕ್ ಪೂಜಿದು ಬರ್ಪುನಿಗೆ ಬೇಗ ಚೋಲಿ ಪಿರ ಬರಡು ನಮ್ಮ ಮರ್ದು ಪೂಜಿನಲಕ.
ಪಿರ ಪೂಜಿದು ಬರ್ಪುನಿಗೆ ಆ ಚೋಲಿ ಪಿರ ಬರಡು ಪನ್ಪುನ ಕಾರಣಗ್ ಬೊಕ ಐಟ್ ಅರಿಯೊಂದು ಪುನ ರಸ ಪಿರ ಪೂಪುನ ಬುಡ್ಚಿ ಪನ್ಪುನ ಕಾರಣ. ಇಂಚಿನ ಕಾಳಜಿತ್ತುಡು ಆ ಪೊಟರೆ ಐತ ಕೆತ್ತೆನು ಸಂಗ್ರಹ ಮಲ್ತುದು ಇಲ್ಲಡೆ ಬತ್ತದು ಐಕ್ ಒಂಜಾತ್ ಓಮ ಶುಂಠಿ ಬೆಳ್ಳುಳ್ಳಿ ಪೂರ ಗುದ್ದುದು ಪಾಡ್ದು ಐನ್ ಗುದ್ದೋಡು ರಸ ದೆಪ್ಪೊಡು ಬೊಕ ಇಂದೆನ್ ಪೂರ ಗುದ್ದುದು ಪಾಡೋಡು. ಅಪಗ ಮಾತ ಬೆರಕೆ ಆಪುಂಡು. ಬೊಕ ಅಕಸ್ಮಾತ್ ಆ ಮರತ ರಸಟ್ ಗೊತ್ತಿತ್ತದ ಗೊತ್ತಿಜ್ಜ ಅಂದ್ರೆ ನನ್ನ ವಿಷಾಂಶ ಸೇರ್ದಿತ್ತದ ಐಕೋಸ್ಕರ ಒಂಜಿ ಬೊಳ್ಕಲ್ಲು ನಮ್ಮ ಬೆಂಗಲ್ಲು ಅಂತ ಪನ್ಪತುಲೆ ಬೊಳ್ಕಲ್ಲು ಐನ್ ಎಡ್ಡೆ ಗೆಂಡಡ್ ಕಾಯ್ತದು ಒಗ್ಗರಣೆ ಕೊಡ್ಪು. ಒಗ್ಗರಣೆ ಕೊಡುವ ಚೊಯ್ಯಿಂದ ಆಪುಂಡು. ಒಗ್ಗರಣೆ ಒಂಜಿ ವೇಳೆ ಇಟ್ಟು ಉಪ್ಪುನ ಸಿಂಗಿದ ಅಂಶ ವಿಷದ ಅಂಶ ಪೋಪುಂಡು. ಐನ್ ಪರ್ಪುನಿ ಜೋಕ್ಲೆಗ್ ಒಂಜಿ ವೇಳೆ ದುಂಬುದ ಕಾಲೋಡು ಮಲ್ಲ ಲೋಟೆಡ್ ಬರೊಂದಿತ್ತೇರು. ಇತ್ತೇ ಆತು ಪರ್ಪುನ ಆತು ರಸ ಎಲ್ಲ ತಿಕ್ಕುಜ್ಜಿ ಆಯ್ತಾ ಕೆತ್ತೆಲ್ಲ ತಿಕ್ಕುಜ್ಜಿ. ಒಂಜಿ ಈತ್ ಕೆತ್ತೆ ತಿಕ್ಕುನೈನೆ ಪಟ್ಟು ಪಟ್ಟದು ಸ್ಪೂನುಡು ಬರ್ಪುನ ಕಾಲಗ ನಮ್ಮ ಬೈದ. ಒಂಜಿ ಪನಿ ನಾಲಾಯಿಗ್ ಪಾರಾವನ ಆತ ಕಾಲಗ ಬೈದ. ಬೊಕ್ಕ ಈ ಕೆತ್ತೆ ಇನಿ ಪರ್ಪುನ ಜೋಕುಲ್ಲ ಕಡಿಮೆ ಆತೇರು, ಅಕಲೆಗ್ ಉಮೇದು ಕಡಿಮೆ ಆಗ್ತದೆ. ಅಂಚಾದು ಜೋಕುಲು ಪರೊಡಿತ್ತನ ಒಂತೆ ಪರ್ದ ಅಪಗನ ಒಂಜಿ ತುಂಡು ಬೆಲ್ಲ ಕೊರ್ಪೇರು. ಇನಿ ಬಹುಶಃ ಚಾಕ್ಲೇಟ್ ಕೊರ್ಪೇರದಾನೋ ಆಂಡ ಬೆಲ್ಲ ಕೊರ್ಪುನ ಕ್ರಮ ಇತ್ತದು. ಈ ಪಾಲೆದ ಕೆತ್ತೆ ಪನ್ಪುನ ಭಾರಿ ಉಷ್ಣವು, ಅವು ಶಾರೀರಿಕವಾದ ಒಂತೆ ವ್ಯತ್ಯಾಸ ಕಾರಣ ಆಪುಂಡು ಪಂಡುದು. ಅಪಗನೆ ಮೇಯ್ ಸಂಪು ಮಲ್ಪರಗೋಸ್ಕರ ಮೂಜಿ ಗಂಜಿಲು, ಮೆಂತೆದ ಗಂಜಿ, ಕೊತ್ತಂಬರಿದ ಗಂಜಿ, ತಾರಾಯಿದ ಗಂಜಿ, ಈ ಮೂಜಿ ಗಂಜಿಲೆನು ಮೂಜಿ ದಿನ ಬರ್ಪುಲಕ ಪರೋಡು. ಅವು ಆನಿದ ತೆನಸು ಬಾರಿ ಆಕರ್ಷಕವಾದ ಸಂತೋಷ ಕೊರ್ಪುನಂಚಿನ ಸಂಗತಿ. ದಾಯಿಂದ ಪರೊಂದಿತ್ತರಂದು ಪಂಡ ಇದು ಬಾರಿ ಸುಳ್ಳು ಪೊಳ್ಳು ನಮ್ಮ ಪನ್ಪುಲಕ ಇಜ್ಜಿ. ಏತೋ ಆಯುರ್ವೇದ ಕಾಲೇಜು ಇಂದೆತ್ತ ಅಧ್ಯಯನ ಆತುಂಡು, ಐನು ಒತ್ತೊಂದಿರು ಅಂದು ಪುಲ್ಯ ಪೊರ್ತುಡು ಮಾತ್ರ ಒಪ್ಪುಂಡು, ಪತ್ತು ಗಂಟೆ ಅನಗ ಅಂಶ ಕಡಿಮೆ ಆತುಂಡು ಪನ್ಪುನ ನಕಲು ಒತ್ತೊಂದಿರು. ಈ ಒತ್ತೊಂದಿನಡ್ದ ಅವರ ಇನ್ನು ಶಾಲಾ ಕಾಲೇಜುಡು ಪೋಡಿಗಿಜ್ಜಂದೆ ಇಂದೆನ ಪಟ್ಟೊಂದುಲ್ಲೇರು. ಸಾರ್ವಜನಿಕವಾದ ಹಾಲೆ ಮರದ ರಸದ ವಿತರಣೆಯ ಕಾರ್ಯಕ್ರಮ ನಡಪುಂಡು. ಬೊಂಬೈಡು ಬರ್ಪೇರು, ವಿದೇಶೋಡು ಬರ್ಪೇರು, ಶಾಲೆದ ಜೋಕ್ಲೆ ಕಿನ್ಯ ಬಾಲೆಗಳ ಕೊರ್ಪುನ ಧೈರ್ಯ ಮಲ್ತೇರು. ಪಂಡ ಜನಕ್ಲೆಗ್ ಐತ ಬಗ್ಗೆ ಸಮರ್ಥನೆ ಗೊತ್ತಾತನು. ಅಂಚ ಅದು ಸೋಪುನ ಸಂಗತಿ. ಒಂಜಿ ವೇಳೆ ಅವತ್ತು ಸಮಸ್ಯೆ ಆದಿತ್ತುನ ಏರ್ಲ ಐನು ಪರ್ಪುನ ಜೋಕ್ಲೆ ಕೊರ್ಪುನ ಧೈರ್ಯ ಮಲ್ತದ್ವೇರ ಐಟ್ ಟರ್ಪನಾಯ್ಡ್ ಪ್ಲಾವನಾಯ್ಡ್ ಪನ್ಪುನಂಚಿನ ಅಂಶೋಲು ಪೂರ ಉಂಡುಗೆ. ಇಂದು ಚಿರಯೌವನ ಪಂಡ ಆಂಟಿ ಏಜ್ ಏಜ್ ಆವಂದಿಲಕ ಒಂಜಿ ರೀತಿ ಯೌವನತ್ವವನ್ನು ಕೊರ್ಪುಂಡು. ಮೈ ಚರ್ಮ ಪೂರ ನೆರಿಗೆ ಪೂರ ಅಂದಿಲಕ ಸುಕ್ಕು ಪೂರ ಅಂದಿಲಕ ತೂಪುಂಡುಗೆ. ಬೊಕ್ಕ ಮೈಕ್ ತಾಕತ್ತು. ಈ ಒಂತೆ ಗಟ್ಟ ಬಯಲು ಸೀಮೆಗೆ ಪೂರ ಪೋಂಡ ಅಕಲು ವರ್ಷಗೊರನ ಮೂಜಿ ತಿಂಗಳು ಗೊರನ ಆಜಿ ತಿಂಗಳು ಗೊರನ ಪುರಿತ ಮಾತ್ರೆ ದೆಪ್ಪುನ ಕ್ರಮ ಉಂಡು. ತುಳುವೆರ್ಗವು ಅನಿವಾರ್ಯ ಅತ್ತು. ಈ ನಮ್ಮ ತಿನ್ಪುನ ತೆನಸು ಲಂಚನ ಉಂಡು, ಪುರಿ ಅತ್ತು ಐತ ಆಮೆತ್ತ ಮಾತ್ರನೇ ನಮ್ಮ ಪರೋಡಾಪುಂಡು. ಅಂಡ ದುಂಬುದ ಕಾಲೋಡು ಪುರಿತ್ತ ಮಾಸ ತಿನ್ನೊಂದಿ ಪುರಿತ್ತ ಮಾತ್ರೆಯನ್ನು ಪರೊಂದಿಜ್ಜಾನು. ಈ ಪುರಿತ್ತ ಮಾತ್ರೆಯನ್ನು ದಯ ಪರೊಂದಿಜ್ಜಾನು ಪಂಡ ಈ ವರ್ಷಗೊರ ಪರ್ಪುನಂಚಿನ ಪಾಲೆದ ಮರತ ಕೆತ್ತೆದ ರಸ ಇಡೀ ವರ್ಷಗೂ ಬರ್ಪುನಂಚಿನ ಪುರಿತ್ತ ಬಾಧೆನು ದೂರ ಮಲ್ತೊಂದಿತ್ತು. ಇಂದು ನಮ್ಮ ತೆರಿಯೋಡಾಯಿನಂಚಿನ ಸಂಗತಿ. ಇನಿ ಕಾಲ ಬದಲಾಂಡು, ಇನಿ ತಿನ್ಪುನ ತಿನ್ಪಾಟ ಬದಲಾಂಡು. ಬಾರಿ ತಮಾಷೆಡ್ ಪನೊಡಾಂಡ ದುಂಬು ಇಂಚ ಪಂಡ ತಮಾಷೆ ಅವು. ದುಂಬು ಇಲ್ಲದ ಉಲೈ ತಿಂದುದು ಪಿದೈ ಖಾಲಿ ಮಲ್ಪುನಿ, ಇನಿ ಪಿದೈ ತಿಂದುದು ಬತ್ತದು ಇಲ್ಲದ ಉಲೈ ಖಾಲಿ ಮಲ್ಪುನಿ. ಅಂಚಿನ ಕಾಲ ಬೈದುಂಡು. ತೆನಸು ಒಣಸುಗು ಲೆಕ್ಕನೆಜ್ಜಿ, ಸಮಯನೆಜ್ಜಿ, ಪ್ರಮಾಣನೆಜ್ಜಿ. ಆ ನಮೂನೆಡ್ ತಿನ್ಪುನಲಕ ತೋಜುನ ಮಾತ ತಿನ್ಪುನವೇ ಆತುಂಡು. ಒಂಜಿ ಆಟಿಡೊಂಜಿ ದಿನ ಕಾರ್ಯಕ್ರಮಗ್ ಪೋಲೆ, ಅವಳ ಆಟಿದ ತೆನಸುರ್ದು ಒಂಜಿ ಅತ್ ಮಲ್ಪುವೆರ್. ಬಗೆ ಬಗೆ ಕೆಲವು ಕಡೆ ಅಜ್ಪಡ್ದು ಜಾಸ್ತಿ ತೆನಸು ಮಲ್ತಿನ ಉಂಡು. ಈ ಅಜ್ಪಡ್ದು ಜಾಸ್ತಿ ತೆನಸು ಮಲ್ತದ್ದು ಒಟ್ಟೊಟ್ಟು ಒಂಜೇ ಪೊರ್ತು ತಿಂದಲ ಏರೆಗುಲ ಫುಡ್ ಪಾಯ್ಸನ್ ಅಲರ್ಜಿ ಆತಿಜಿ ಪನ್ಪುನೆ ನಮ್ಮ ತೆರಿಯೋಡು. ಅವೇ ಬಾಕಿದವು ಅಣ್ಣ ತೆನಸು ಅಜಿಪ್ಪ ಬಗ್ಗೆ ಒಟ್ಟಿಗೆ ತಿಂದಿತ್ತಿನ ಪರಸ್ಪರ ವಿರುದ್ಧ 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 ಅಂಶಲಾದು ಬಂಜಿ ಹಾಳಾತು. ಆಟಿದ ತೆನಸು ತಿಂದದ್ದು ಬಂಜಿ ಹಾಳಾತನ ಪನ್ಪುನ ಒಂಜೇ ಒಂಜಿ ಉದಾಹರಣೆ ತುಳುಡು ತಿಕ್ ತುಳುನಾಡು ತಿಕ್ಕಾಂದು. ಅಂಚಾದು ಅವು ಏತ್ ವೈಜ್ಞಾನಿಕವಾಯಿನ ವೈದ್ಯಕೀಯವಾಯಿನಂಚಿನ ಅಂಶ ಪನ್ಪುನೆ ನಮ್ಮ ತೆರಿಯೋಡು. ಆಟಿದ ಪಾಲೆದ ಮರತ್ತ ಕೆತ್ತೆದ ಕಸಾಯದಾದುಂಡು. ದಯ ಮಲ್ತದು ನಿಕ್ಲೆಗ್ ತಿಕ್ಕುಡು ದಾಂಡ ಕುಡೊರೆಡ ಕೇಂದಾಂಡ ನಮ್ಮಲ್ಲೆಜ್ಜಿ ಕನಕ ಕನತ್ತದು ಜೋಕ್ಲೆಗುಲ ಪರ್ಪವನ ರೂಢಿ ಮಲ್ಪುಗ. ಇನಿ ಹಿರಿಯಕ್ಕಲು ಇಲ್ಲಡು ಆಟಿ ಅಮಾಸೆದ ನಿಂದನ ಪರ್ಪುನ ರೂಢಿದ ಮಲ್ತುಂಡ ಮೂಜಿ ಗಂಜಿನ ಮಲ್ಪುನಿ ದಾಂಡ ಎಲ್ಲೆ ನಿಖಲ್ನ ಜೋಕುಲ ಇದು ಮುಂದುವರಿಸುವರು. ಎನ್ನ ಅಮ್ಮ ಮಲ್ತೊಂದಿತ್ತಾರೆ, ಎನ್ನ ಅಜ್ಜರ ಮಲ್ತೊಂದಿತ್ತಾರೆ, ಎನ್ನ ಪಪ್ಪ ಮಲ್ತೊಂದಿತ್ತಾರೆ, ಇಲ್ಲದ ಪದ್ಧತಿ ಅದು ಬೋಪುಂಡು. ಇನಿ ನಮ್ಮ ಕೈ ಬುಡ್ನ ಅಕಲ್ಲ ಮಲ್ತೊಂದಿಜ್ಜಂಡ ಇತ್ತೆ ತಿಕ್ಕುಜಿಂದ ಮಲ ಮಲ್ಪುಜಿಂದು ಅವು ಬುಡ್ದು ಹೋಗ್ಬಿಡು. ಅಂಚಾದ ಒಂಜಿ ಪದ್ಧತಿನ ಒರಿಪಾವಡಿತ್ತನ ಆರೋಗ್ಯದ ವಿಷಯ ಎಡ್ಡೆಪ್ಪುನು ಬಯಸೋಡುದಿತ್ತನ ನಮ್ಮ ಪಾಲೆದ ಕಸಾಯನು ಆಟಿದ ಮರ್ದನು ದಯಮಲ್ತದ ಪರ್ಪುನ ರೂಢಿನ ದೀಕ ಪನ್ಪುನವು ಸದಾಶಯ.